ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕಾಲೇಜ್ ಶಿಕ್ಷಣ ಇಲಾಖೆಯವರು 5/5/2025ಕ್ಕೆ ಒಂದು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕಟಣೆಯಲ್ಲಿ ಏನಿದೆ ಮತ್ತು ಕೌನ್ಸಿಲಿಂಗ್ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತು ಸಾಯಂಕಾಲ ಒಳಗಾಗಿ ಅಪ್ಲೋಡನ್ನು ಮಾಡ್ತಾರೆ. ಯಾಕಂತಂದರೆ ಮಧ್ಯದಲ್ಲಿ ಸ್ಟೇ ಆರ್ಡ್ರಿಗೆ ಮತ್ತು ಮಧ್ಯಂತರ ಏನು ತೀರ್ಪನ್ನು ಕೊಟ್ಟಿದ್ದು, ಆ ತೀರ್ಪಿಗೆ ಮತ್ತೆ ಸ್ಟೇ ಆರ್ಡರ್ ತಂದಿದ್ದರು. ಮತ್ತು ರಜೆ ದಿನಗಳು ಬಂದಿರೋದ್ರಿಂದ ಅಪ್ಲೋಡ್ ಮಾಡಲಿಕ್ಕೆ ಮತ್ತು ಲಿಸ್ಟ್ ಬಿಡಲಿಕ್ಕೆ ಟೈಮ್ ಬೇಕಿತ್ತು. ಹೀಗಾಗಿ ಡೇಟನ್ನು ಮುಂದೆ ಹಾಕಿದ್ರು. ನಾನು ನಿನ್ನೆ ಸಹಿತ ಅದೇ ಹೇಳಿದೆ ವಿಡಿಯೋದಲ್ಲಿ. ಈಗ ಪ್ರೆಸೆಂಟ್ಲಿ ಅವರು ಬಿಟ್ಟಂಥ ಡೇಟನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಏನಿದೆ, ಪ್ರಾಂಶುಪಾಲರಿಗೆ 5ನೇ ತಾರೀಕುವರೆಗೂ, ಅಂದರೆ ಇವತ್ತಿನವರೆಗೂ ಸಾಯಂಕಾಲವರೆಗೂ ಏನು ಮಾಡಬೇಕು, ಎಲ್ಲ ವರ್ಕ್ಲೋಡ್ನ ಅಪ್ಲೋಡ್ ಮಾಡಬೇಕು. ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು 6ನೇ ತಾರೀಕು ಮತ್ತು ಕೌನ್ಸಿಲಿಂಗನ್ನು 7ನೇ ತಾರೀಕಿಗೆ ಬಿಡುಗಡೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಏನೇ ಹೈಕೋರ್ಟ್ ತೀರ್ಪಿಗೆ ಒಳಪಟ್ಟಿರ್ತದೆ ಅಂತ ಕೊಟ್ಟಿದ್ದಾರೆ. ಒಟ್ಟು ಅಂತಿಮ ಅಭಿಪ್ರಾಯ. ಯಾಕಂತಂದರೆ ಇದು ಮೂರು ಕಡೆ ಕಲಬುರಗಿ, ಧಾರವಾಡ ಮತ್ತು ಬೆಂಗಳೂರು ನ್ಯಾಯಪೀಠದಲ್ಲಿ ಇರೋದ್ರಿಂದ ಅವರ ಒಂದು ಅಂತಿಮ ಪಟ್ಟಿಗೆ ಒಳಪಟ್ಟಿದೆ ಅಂತ ಕೊಡ್ತಾರೆ. ಹಾಗಾದರೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಹೆಚ್ಚುವರಿ ಕಾರ್ಯಭಾರಕ್ಕೆ ಮಾತ್ರ ನಾವು ಕೌನ್ಸಿಲಿಂಗನ್ನು ಮಾಡ್ತೀವಿ ಅಂತ ಕೊಡ್ತಾರೆ. 2024-25ನೇ ಸಾಲಿನ ಹೆಚ್ಚುವರಿ ಕಾರ್ಯಭಾರವಿರುವ ವಿಷಯಗಳಿಗೆ ಮಾತ್ರ, ಇದು ನೆನಪಿಟ್ಕೊಳ್ಳಿ, ವಿಷಯಗಳಿಗೆ ಮಾತ್ರ ಕೌನ್ಸಿಲಿಂಗನ್ನು ನಡೆಸಲು ಉದ್ದೇಶಿಸಲಾಗಿದ್ದು ಕೌನ್ಸಿಲಿಂಗ್ ಪ್ರಕ್ರಿಯೆಯ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದೀವಿ ಅಂತೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಹೆಚ್ಚುವರಿ ಕಾರ್ಯಭಾರ ಇದ್ದರೆ ಮಾತ್ರ, ಅಂದರೆ ಇಲ್ಲೇ ಹೈಕೋರ್ಟ್ನವರು ಸಹಿತ ಏನು ಮಧ್ಯಂತರ ತೀರ್ಪಿನಲ್ಲಿ ಏನು ಹೇಳ್ತಾರೆ, in the view of foregoing statement state government is permitted to undertaking counselling of 8561 post, ಅಂದರೆ 8561 ಪೋಸ್ಟಿಗೆ ಕೌನ್ಸಿಲಿಂಗನ್ನು ಮಾಡಬೇಕು. Permit the petitioner also participated, ಯಾರೋ ಪೆಟಿಷನರ್ ಇರ್ತಾರಲ್ಲ ಅವರು ಸಹಿತ ಅದರಲ್ಲಿ ಪಾರ್ಟಿಸಿಪೇಷನ್ ಇರ್ತಾರೆ in the counselling process if eligible ಅಂತ ಕೊಡ್ತಾರೆ. ಅಂದರೆ ಅವ್ರೇನಾದರೂ ಯಾರು ಪೆಟಿಷನರ್ ಇದ್ದಾರಲ್ಲ ಅವರು ಎಲಿಜಿಬಲ್ ಇದ್ದರೆ ಮಾತ್ರ ಅವರು ಸಹಿತ ಕೌನ್ಸಿಲಿಂಗ್ಗೆ ಅವ್ರಿಗೆ ತಗೋಬೇಕು ಅಂತ ಕೊಡ್ತಾರೆ. ಹೀಗಾಗಿ 8561 ಪೋಸ್ಟ್ಗಳಲ್ಲಿ ಎಷ್ಟು ಜನ ಎಲಿಜಿಬಲ್ ಇದ್ದಾರೆ, ಎಷ್ಟು ಜನ ಇನ್ಎಲಿಜಿಬಲ್ ಇದ್ದಾರೆ ಅನ್ನುವಂಥ ಸ್ಪಷ್ಟ ಮಾಹಿತಿ ಇಲ್ಲ. ಅದರೊಂದಿಗೆ ವರ್ಕ್ಲೋಡ್ ಹೆಚ್ಚಿರುವಂಥದ್ದು, ಅಂದರೆ ಸುಮಾರು 10,000 ಪೋಸ್ಟ್ಗಳಿದಾವಲ್ಲ, ಈ 10,000 ಪೋಸ್ಟ್ಗಳಲ್ಲಿ 1,500 ಪೋಸ್ಟ್ ಖಾಲಿರ್ತದೆ. ಮತ್ತು ಈ 8561 ಪೋಸ್ಟಲ್ಲಿ ಇನ್ಎಲಿಜಿಬಲ್ ಎಷ್ಟು ಜನ ಇದ್ದಾರೆ ಮತ್ತು ಎಷ್ಟು ಜನ ಹೆರಿಗೆ ಹೋಗಿದ್ದಾರೆ, ಎಷ್ಟು ಜನ ರಿಟೈರ್ಡ್ ಆಗಿದ್ದಾರೆ, ಎಷ್ಟು ಜನ ಕೆಲಸವನ್ನು ಬಿಟ್ಟು ಬೇರೆ ಜಾಬಿಗೆ ಹೋಗಿದ್ದಾರೆ, ಇಂಥವ್ರನ್ನೆಲ್ಲವನ್ನು ಕನ್ಸಿಡರ್ ಮಾಡಿಕೊಂಡು ಹೆಚ್ಚಿನ ಕಾರ್ಯಭಾರವನ್ನು ಅವ್ರೇನು ಮಾಡ್ತಾರೆ, ಪ್ರಕಟಣೆಗೊಳಿಸ್ತಾರೆ. ಆ ಕಾರ್ಯಭಾರಕ್ಕೆ ಮಾತ್ರ ಅವ್ರೇನು ಮಾಡ್ತಾರೆ, ಕೌನ್ಸಿಲಿಂಗನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನಿನ್ನೆ ಸಹಿತ ನಾನು ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಆ PDFನಲ್ಲಿ ಅಡಿಷ್ನಲ್ ವರ್ಕ್ಲೋಡ್ ಏನು ಅನ್ನೋದನ್ನು ಡಿಸ್ಪ್ಲೇ ಸಹಿತ ಇತ್ತು. ಓಕೆ, ಈ ರೀತಿಯಾದಂಥ ಪ್ರೊಸೆಸನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಏನು ಆಕಾಂಕ್ಷಿಗಳಿದ್ದರೆ ನೀವು ಈ ಡೇಟನ್ನು ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.